ಮನೆ ಬಳಿ ಮಂಗಗಳ ಕಾಟನ? ಹಾಗಿದ್ರೆ ಇದೊಂದು ಟ್ರಿಕ್ಸ್ ಯೂಸ್ ಮಾಡಿ ನೋಡಿ, ವಾನರ ಸೈನ್ಯ ನಿಮ್ಮ ಮನೆ ಕಡೆ ತಲೆ ಕೂಡ ಹಾಕಲ್ಲ. ಮೊದಲೆಲ್ಲ ಕಾಡಿನಲ್ಲಿ ಮಾತ್ರ ನೋಡಲಿಕ್ಕೆ ಸಿಗ್ತಾ ಇದ್ದ ಮಂಗಗಳು ಈಗ ನಾಡಿಗೆ ಕೂಡ ಬಂದು ತೋಟದಲ್ಲೆಲ್ಲ ಸುತ್ತಾಡಿ ಸಾಕಷ್ಟು ತೊಂದರೆ ಕೊಡಲು ಶುರು ಮಾಡಿದೆ. ಮಂಗಗಳ ಕಾಟದಿಂದ ಜನ ತತ್ತರಿಸಿ ಹೋಗ್ತಾ ಇರುವುದಂತೂ ನಿಜ. ಮರಗಳ ನಾಶ, ಕಾಡು ನಾಶದಿಂದ ಇಂದು ಅನೇಕ ಪ್ರಾಣಿಗಳು ಆಹಾರಕ್ಕಾಗಿ ನಾಡಿನತ್ತ ಮುಖ ಮಾಡಿದೆ. ಇದರಿಂದ ತೋಟದಲ್ಲಿ ಬೆಳೆದ ಎಷ್ಟೋ ಬೆಳೆಗಳು ನಾಶವಾಗ್ತಾ ಇದೆ. ಆದರೆ ಈ ಟ್ರಿಕ್ಸ್ ಒಂದೊಂದು ಫಾಲೋ ಮಾಡಿದರೆ ಒಂದೇ ಒಂದು ಮಂಗನೂ ಮನೆ ಹತ್ರ ಸುಳಿಯಲ್ಲ. ಅದರಲ್ಲಿ ಮೊದಲನೇದಾಗಿ ಮಂಗಗಳು ಕೆಲವೊಂದು ವಾಸನೆಯಿಂದ ಓಡಿ ಹೋಗ್ತವೆ. ಅಡುಗೆ ಮನೆಯಲ್ಲಿ ಸಿಗುವ ಕೆಲವು ಪದಾರ್ಥಗಳಿಂದ ಮಂಗಗಳನ್ನು ಹಿಮ್ಮೆಟ್ಟಿಸ್ಬೋದು. ಉದಾಹರಣೆಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಮಿಕ್ಸ್ ಮಾಡಿ ಅವುಗಳನ್ನು ಸ್ವಲ್ಪ ಪುಡಿ ಮಾಡಿ ಆ ನಂತರ ಕೋತಿಗಳು ಬರುವ ಜಾಗದಲ್ಲಿ ಇಟ್ಟರೆ ಕೋತಿಗಳು ಆ ಜಾಗಕ್ಕೆ ಬರುವುದೇ ಇಲ್ಲ ಆ ವಾಸನೆಗೆ. ಇನ್ನು ಬಿಳಿ ಬಾಟಲಿಯನ್ನು ನೀರಿನಿಂದ ತುಂಬಿಸಿ ಅದಕ್ಕೆ ಕೆಲವು ಹನಿ ಬಣ್ಣವನ್ನು ಸೇರಿಸಿ. ಇದರಿಂದ ನೀರು ತೆಳು ನೀಲಿ ಬಣ್ಣಕ್ಕೆ ತಿರುಗ್ತದೆ. ಈ ಬಾಟಲಿಯ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಅದು ಬೆಳಕನ್ನು ಪ್ರತಿಫಲಿಸ್ತದೆ. ಮಂಗಗಳು ಇದನ್ನು ನೋಡಿ ಓಡಿ ಹೋಗುವ ಸಾಧ್ಯತೆ ಹೆಚ್ಚಿರ್ತದೆ. ಇನ್ನು ಮಂಗಗಳು ಬರುವ ಜಾಗದಲ್ಲಿ ಕಪ್ಪು ಲಂಗೂರು ಮಂಗಗಳ ಫೋಟೋವನ್ನು ಹಾಕ್ಬೋದು. ನೀವು ಕೆಂಪು ಮಂಗಗಳಿಂದ ಮಾತ್ರ ತೊಂದರೆ ಅನುಭವಿಸ್ತಾ ಇದ್ರೆ ಇದು ನಿಮಗೆ ಉತ್ತಮ ಪರಿಹಾರವಾಗಿದೆ. ಮನೆಯಿಂದ ಸ್ವಲ್ಪ ದೂರದಲ್ಲಿ ಕಪ್ಪು ಮಂಗದ ದೊಡ್ಡ ಕಟೌಟ್ ಫೋಟೋವನ್ನು ಬ್ಯಾನರ್ ಆಗಿ ನೇತು ಹಾಕಿ. ಈ ಬಣ್ಣದ ಮಂಗಗಳನ್ನು ಕಂಡರೆ ಬೇರೆ ಮಂಗಗಳು ಹೆದರುತ್ತವೆ. ಇದೇ ಕಾರಣಕ್ಕೆ ಕಪ್ಪು ಮಂಗಳ ಫೋಟೋ ಹಾಕಿದ್ರೆ ಒಳ್ಳೆಯದು. ಇನ್ನು ಸೌಂಡ್ ಗನ್ ಅಥವಾ ಪಟಾಕಿ ಸದ್ದಿನಿಂದಲೂ ಮಂಗಗಳನ್ನು ಓಡಿಸ್ಬೋದು. ಮಂಗಗಳು ದೊಡ್ಡ ಶಬ್ದಗಳಿಗೆ ಹೆದರ್ತವೆ. ಅದಕ್ಕಾಗಿಯೇ ಮಂಗಗಳಿಗೆ ಸೌಂಡ್ ಗನ್ ಅಥವಾ ಕ್ರ್ಯಾಕರ್ಗಳನ್ನು ಬಳಸುವುದು ಸಹ ಪರಿಣಾಮಕಾರಿ ಪರಿಹಾರವಾಗಿದೆ. ಇದರ ಸದ್ದು ಜೋರಾಗಿದ್ದು ಮಂಗಗಳು ಈ ಸದ್ದಿಗೆ ಓಡಿ ಹೋಗ್ತವೆ. ಹಾಗೆಯೇ ಮಂಗಗಳನ್ನು ಓಡಿಸಲು ಫ್ಲ್ಯಾಶ್ ಲೈಟ್ ಬಳಕೆಯನ್ನು ಸಹ ಮಾಡ್ಬೋದು. ಹಗಲು ಬೆಳಕಿನಲ್ಲಿ ಫ್ಲ್ಯಾಶ್ ಲೈಟ್ ಪರಿಣಾಮಕಾರಿಯಾಗಿರುವುದಿಲ್ಲ. ಆದರೆ ರಾತ್ರಿ ವೇಳೆ ಮನೆ ಮತ್ತು ಜಮೀನಿನಿಂದ ಮಂಗಗಳನ್ನು ಓಡಿಸಲು ಇದನ್ನು ಬಳಸ್ಬೋದು. ಮಂಗಗಳ ಮೇಲೆ ಫ್ಲ್ಯಾಶ್ ಲೈಟ್ ಹೊಳೆದಾಗ ಅವು ಹೆದರಿ ಓಡಿ ಹೋಗ್ತವೆ. ಇನ್ನು ಮಂಗಗಳು ಹೊಗೆಯನ್ನು ಇಷ್ಟಪಡುವುದಿಲ್ಲ. ಹಾಗಾಗಿ ಮಂಗಗಳು ಬರುವ ಜಾಗದಲ್ಲಿ ಒಣ ಕೊಂಬೆಗಳನ್ನು, ಎಲೆಗಳನ್ನು ಸುಟ್ಟು ಹಾಕಿ ಎಲೆಗಳು ಉರಿಯುತ್ತಿರುವಾಗ ಕೆಲವು ಹಸಿರು ಎಲೆಗಳನ್ನು ಸೇರಿಸಿ. ಇದರಿಂದ ಹೊಗೆ ಬೇಗ ಉತ್ಪತ್ತಿಯಾಗ್ತದೆ. ಈ ಹೊಗೆಯಿಂದ ಮಂಗಗಳು ಬೆಚ್ಚಿ ಬಿದ್ದು ಓಡಿ ಹೋಗ್ತವೆ. ಇನ್ನು ಸಾಮಾನ್ಯವಾಗಿ ರೈತರಿಗೆ ಈ ಮಂಗಗಳು ದೊಡ್ಡ ಸಮಸ್ಯೆಯಾಗಿದೆ ಅಂತಲೇ ಹೇಳ್ಬೋದು. ಹೊಲಗಳಲ್ಲಿ ಬೆಳೆದ ಬೆಳೆಗಳನ್ನು ನಾಶಪಡಿಸುವುದು ಮಾತ್ರವಲ್ಲದೆ ರೈತರ ಮೇಲೂ ಕೆಲವೊಮ್ಮೆ ದಾಳಿ ಮಾಡ್ತವೆ ಈ ಮಂಗಗಳು. ಅಂತಹ ಪರಿಸ್ಥಿತಿಯಲ್ಲಿ ಮಂಗಗಳನ್ನು ಓಡಿಸಲು ಬ್ಲೋ ಮೆಷಿನ್ ಬಳಸುವುದು ತುಂಬ ಪರಿಣಾಮಕಾರಿಯಾಗಿದೆ. ರೈತರು ತಮ್ಮ ಬೆಳೆಗಳನ್ನು ರಕ್ಷಿಸಲು ಇಂತಹ ಯಂತ್ರಗಳನ್ನು ಬಳಸ್ಕೊಳ್ಬೋದು. ಇದರಿಂದ ಮಂಗಗಳಿಗೆ ಅಂತಹ ಹಾನಿಯಾಗುವುದಿಲ್ಲ. ಆದರೆ ಮಂಗಗಳನ್ನು ಓಡಿಸುವುದಕ್ಕೆ ಒಳ್ಳೆಯ ಉಪಾಯವಾಗಿದೆ. ಮಂಗಗಳನ್ನು ಓಡಿಸಲು ಇನ್ನೂ ಒಂದು ಒಳ್ಳೆಯ ಉಪಾಯ ಅಂತಂದರೆ ಕಾರು ಅಥವಾ ಬೈಕ್ ಟ್ಯೂಬ್ ಬಳಕೆ ಮಾಡಿಕೊಂಡು ಅದಕ್ಕೆ ಗಾಳಿ ತುಂಬಿ ಫ್ಯಾನ್ಸಿ ಅಂಗಡಿಯಲ್ಲಿ ದೊರೆಯುವ ಹಾರ್ನ್ ಮಾದರಿಯ ಆಟಿಕೆಗೆ ಪೈಪ್ ಮೂಲಕ ಗಾಳಿ ಹೋಗುವಂತೆ ಮಾಡಿ ಮಂಗಗಳ ಹಿಂಡು ಇರುವ ಕಡೆ ಈ ಸದ್ದು ಕೇಳಿಸಿದರೆ ಆ ಸದ್ದಿಗೆ ಮಂಗಗಳು ಓಡಿ ಹೋಗ್ತವೆ. ಇನ್ನು ಕೋತಿಗಳಿಗೆ ದೊಡ್ಡ ಸಮಸ್ಯೆ ಅಂತಂದರೆ ಆಹಾರ. ಅದೇ ಕಾರಣಕ್ಕಾಗಿ ಅವು ಜನರಿಗೆ ಕಿರುಕುಳ ನೀಡ್ತವೆ. ಅದರಿಂದ ಮನೆಯಿಂದ ದೂರದ ಜಾಗದಲ್ಲಿ ಮಂಗಗಳಿಗೆ ಆಹಾರ ನೀಡುವ ವ್ಯವಸ್ಥೆಯನ್ನು ಮಾಡಿದರೆ ಮಂಗಗಳು ಮನೆಯತ್ತ ಸುಳಿಯುವುದೇ ಇಲ್ಲ.